ತುಂಬ ಜನರು ಮನೆಯಲ್ಲಿ ನಿತ್ಯ ಪೂಜೆ ಮಾಡುತ್ತಾ ಇರುತ್ತಾರೆ. ಇನ್ನು ಅಂಥವರು ಪೂಜೆ ಮಾಡುವ ಸಮಯದಲ್ಲಿ ಅವರಿಗೆ ಗೊತ್ತೋ ಗೊತ್ತಿಲ್ಲದೇನೋ ಕೆಲವು ತಪ್ಪುಗಳನ್ನು ಮಾಡುತ್ತಾರೆ. ಎಷ್ಟು ಪೂಜೆ ಮಾಡಿದರೂ ಫಲಿತಾಂಶ ಇಲ್ಲವೆಂದು ನೋವು ಪಡುತ್ತಾ ಇರುತ್ತಾರೆ. ಹಾಗಾದರೆ ಪೂಜೆ ಮಾಡುವಾಗ ಆಕಸ್ಮಿಕವಾಗಿಯೂ ಕೂಡ ಮಾಡಬಾರದ ತಪ್ಪುಗಳು ಯಾವುದು ಎಂದು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ದೇವರ ಪೂಜೆಯಲ್ಲಿ ಉಪಯೋಗಿಸುವಂತಹ ಹೂವುಗಳು ತಾಜಾ ಆಗಿ ಇರಬೇಕು. ಹಾಗೇನೆ ವಾಸನೆ ನೋಡಿದ ಹೂವುಗಳನ್ನು, ಬಾಡಿ ಹೋಗಿರುವಂತಹ ಹೂವುಗಳನ್ನು, ನೆಲದಲ್ಲಿ ಬಿದ್ದಿರುವ ಹೂವುಗಳನ್ನು ಎಂತಹ ಪರಿಸ್ಥಿತಿಯಲ್ಲೂ ದೇವರಿಗೆ ಸಮರ್ಪಿಸಬಾರದು. ನೀವು ಮನೆಯಲ್ಲಿ ಪೂಜೆ ಮಾಡುವಂತಹ ದಿನ ತಪ್ಪದೆ ಮನೆಯೆಲ್ಲ ಶುಚಿ ಮಾಡಬೇಕು. ಮನೆಯನ್ನು ಶುಭ್ರ ಮಾಡದೆ ಮನೆಯಲ್ಲಿ ಪೂಜೆ ಮಾಡಬಾರದು. ದೇವರ ಪೂಜೆಯಲ್ಲಿ ಬಳಸುವ ದೀಪಗಳನ್ನು ಸಹ ಶುಭ್ರ ಮಾಡಿ ನಂತರ ಅದಕ್ಕೆ ಎಣ್ಣೆ ಹಾಕಬೇಕು. ಅಲ್ಲದೆ ಬರೀ ಬತ್ತಿಗಳನ್ನು ಬದಲಾಯಿಸಿ ದೀಪವನ್ನು ಬೆಳಗಿಸಬಾರದು. ದೇವರ ಮನೆಯಲ್ಲಿ ಇರುವಂತಹ ದೇವರ ಫೋಟೋಗಳನ್ನು ವಾರಕ್ಕೆ ಒಂದು ಬಾರಿಯಾದರೂ ನೀರಿನಿಂದ ಒರೆಸಿ ಅರಿಶಿಣ ಹಚ್ಚಿ ಕುಂಕುಮದ ಬೊಟ್ಟುಗಳನ್ನು ಇಡಬೇಕು. ದೇವರ ಫೋಟೋಗಳನ್ನು ಶುಚಿ ಮಾಡುವಂತಹ ಸಮಯದಲ್ಲಿ ಎಂತಹ ಪರಿಸ್ಥಿತಿಯಲ್ಲೂ ನೆಲದ ಮೇಲೆ ಇಡಬಾರದು. ಒಂದು ವಸ್ತ್ರದ ಮೇಲೆ ಅಥವಾ ಒಂದು ಪೇಪರ್ನ ಮೇಲೆ ಆಗಲಿ ಇಡಬೇಕು. ಇನ್ನು ಪೂಜೆ ಮಾಡುವ ಸಮಯದಲ್ಲಿ ಒಂದು ದೀಪವನ್ನು ಬಳಸಿ ಮತ್ತೊಂದು ದೀಪವನ್ನು ಬೆಳಗಿಸಬಾರದು. ಇದು ಬಡತನಕ್ಕೆ ದಾರಿ ಮಾಡುತ್ತದೆ ಮತ್ತು ಅನಾರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುತ್ತದೆ ಎಂದು ಹೇಳಲಾಗಿದೆ. ಇನ್ನು ಎಂತಹ ಪರಿಸ್ಥಿತಿಯಲ್ಲೂ ದಕ್ಷಿಣ ದಿಕ್ಕಿನ ಕಡೆಗೆ ದೀಪವನ್ನು ಇಟ್ಟು ಹಚ್ಚಬಾರದು ಎಂದು ಸೂಚಿಸುತ್ತಾರೆ. ದೇವರ ಫೋಟೋಗಳನ್ನು ಶುಚಿ ಮಾಡಲು ಹರಿದು ಹೋದ ಅಥವಾ ಚೆನ್ನಾಗಿ ಇಲ್ಲದ ಬಟ್ಟೆಯನ್ನು ಬಳಸಬಾರದು. ಶುಚಿಯಾಗಿರುವಂತಹ ಬಟ್ಟೆಯನ್ನೇ ಬಳಸಬೇಕು. ಯಾವಾಗಲೂ ಕೂಡ ಶುಭ್ರವಾದ ವಸ್ತ್ರದಿಂದ ದೇವರ ಫೋಟೋಗಳನ್ನು ಒರೆಸಬೇಕು. ಹಾಗೇನೆ ಹರಿದು ಹೋಗಿರುವಂತಹ ಬಟ್ಟೆಯನ್ನು ದೇವರ ಮನೆಯಲ್ಲಿ ಇಡಬಾರದು. ಇದರಿಂದ ಲಕ್ಷ್ಮೀದೇವಿ ಮನೆಯಿಂದ ಹೊರಟು ಹೋಗುತ್ತಾಳೆ ಎಂದು ಹೇಳುತ್ತಾರೆ. ವಾಸ್ತು ಪ್ರಕಾರವಾಗಿ ಮನೆಯಲ್ಲಿನ ದೇವರ ಕೋಣೆ ಈಶಾನ್ಯ ದಿಕ್ಕು ಅಥವಾ ಉತ್ತರ ದಿಕ್ಕಿನಲ್ಲಿ ಇರಬೇಕು. ಆರ್ಥಿಕ ಲಾಭ, ಕುಟುಂಬ ಸದಸ್ಯರ ಆರೋಗ್ಯದ ಸಲುವಾಗಿ ಮನೆಯಲ್ಲಿನ ದೇವರ ಕೋಣೆ ಸರಿಯಾದ ದಿಕ್ಕಿನಲ್ಲಿ ಇರುವುದು ತುಂಬ ಮುಖ್ಯ. ಇನ್ನು ಪೂಜೆ ಕೋಣೆಯಲ್ಲಿ ದೀಪವನ್ನು ಬೆಳಗಿಸುವಾಗ ದೀಪದ ಪ್ರಮೇಯದ ಕೆಳಗೆ ವೀಳ್ಯದೆಲೆ ಅಥವಾ ಒಂದು ಪ್ಲೇಟನ್ನು ಇಡಬೇಕು. ತುಂಬ ಜನರು ಪೂಜೆ ಕೋಣೆಯಲ್ಲಿ ರಂಗೋಲಿ ಹಾಕದೆ ಪೂಜೆ ಮಾಡುತ್ತಾ ಇರುತ್ತಾರೆ. ನೀವು ಮಾಡಿದಂತಹ ಪೂಜೆಗೆ ಎರಡರಷ್ಟು ಪುಣ್ಯ ಫಲಿತಾಂಶ ಸಿಗಬೇಕು ಅಂದರೆ ಪೂಜೆ ಕೋಣೆಯಲ್ಲಿ ತಪ್ಪದೆ ರಂಗೋಲಿ ಹಾಕಬೇಕು. ಈ ರೀತಿ ಮಾಡಿದರೆ ಮನೆಯಲ್ಲಿ ಲಕ್ಷ್ಮೀದೇವಿ ಇರುತ್ತಾಳೆ.
ದೇವರಿಗಾಗಿ ಉಪಯೋಗಿಸುವಂತಹ ಅರಿಶಿಣವನ್ನು ಅದನ್ನು ಸಪರೇಟಾಗಿ ಪೂಜೆ ಮನೆಯಲ್ಲಿ ಇಡಬೇಕು. ಅಷ್ಟೇ ಅಲ್ಲದೆ ಅಡುಗೆಗೆ ಉಪಯೋಗಿಸುವಂತಹ ಅರಿಶಿಣವನ್ನು ಉಪಯೋಗಿಸಬಾರದು. ದೇವರಿಗೆ ಪೂಜೆ ಮಾಡುವಾಗ ಮನಸ್ಸೆಲ್ಲ ದೇವರ ಮೇಲೆ ಇರಬೇಕು. ಅಷ್ಟೇ ಅಲ್ಲದೆ ಇತರರ ಜೊತೆ ಮಾತಾಡುತ್ತಾ ಪೂಜೆ ಮಾಡಬಾರದು. ಮನೆಯಲ್ಲಿ ಪೂಜೆ ಮಾಡಿದ ದಿನ ಮನೆಯಲ್ಲಿ ಮಾಂಸಾಹಾರ ಸೇವನೆ ಮಾಡಬಾರದು. ಈ ರೀತಿ ಮಾಡಿದರೆ ನೀವು ಮಾಡಿದ ಪೂಜೆಗೆ ಪುಣ್ಯ ಇರುವುದಿಲ್ಲ. ದೇವರಿಗೆ ನೈವೇದ್ಯ ಸಮರ್ಪಿಸುವಾಗ ಬಿಸಿ ಬಿಸಿಯಾಗಿರುವಂತಹ ನೈವೇದ್ಯವನ್ನು ಸಮರ್ಪಿಸಬಾರದು. ಸ್ವಲ್ಪ ತಣ್ಣಗಾದ ಮೇಲೆ ಅದನ್ನು ದೇವರಿಗೆ ಸಮರ್ಪಿಸಬೇಕು. ಈ ನಿಯಮಗಳನ್ನು ಪಾಲಿಸುವುದರಿಂದ ನೀವು ಮಾಡಿದಂತಹ ಪೂಜೆಗೆ ಪುಣ್ಯ ಫಲಿತಾಂಶ ಲಭಿಸುತ್ತದೆ.
ಧನ್ಯವಾದ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಜೊತೆಗೆ ಮತ್ತಷ್ಟು ಇಂತಹ ಉಪಯುಕ್ತ ಮಾಹಿತಿಗಾಗಿ ಫೇಸ್ಬುಕ್ನಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. So thanks for watching our videos.